ಎರಡು ಮೂರು ಸರಿ ಆತ್ರಿ ಈಗ. ಇಲ್ಲೇ ಊರನ್ನಾರ ಲೈಮನ್ರ ಹೇಳಿ.
ಹೆಸರೇನ್ರಿ ಅವ್ರದ್ದು?
ದಾನಪ್ಪ ಹರಿಜನ್.
ದಾನಪ್ಪ ಹರ್ಜನ್. ಮೇಲಾಧಿಕಾರಿಗಳಿಗೆ ಏನ್ರ ಗಮನಕ್ಕೆ ತಂದಿರಾ ಕೆಇಬಿ?
ಕೆಇಬಿ ಮೇಲಾಧಿಕಾರಿ ಅಂದ್ರೆ ಬೆಳಗಾಲ್ಪೇಟೆ ಗ್ರಿಡ್ ಇದಕ್ಕೆ ಫೋನ್ ಮಾಡಿದ್ದು ರೀ.
ಹಾಂ ರೀ.
ಅವರ ಮೇಲಧಿಕಾರಿಗಳು. ಅವ್ರಿಗೆ ಹೇಳಿದ್ವಿ.
ನಜರ್ ಚುಕ್ಕಾಗಿ ಯಾರು ಕಲೆಕ್ಷನ್ ಕೊಟ್ಟು ಅಥವಾ ಭೂಮಿಗೆ ತಾಕಿದ್ರೆ ಇದು ಸಮಸ್ಯೆ ಅಲ್ವಾ?
ಸಮಸ್ಯೆನ ರೀ.
ಹಾಂ.
ಸಮಸ್ಯೆನ.
ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಕಂಬ ಬಿದ್ದು ಒಂದು 15-20 ದಿವಸ ಆಗೈತೆ ಸರ್. ನಾವು ಸುಮಾರು ಸಲ ಹೇಳಿದರು, ಅಧಿಕಾರಿಗಳು ಇಲ್ಲಿ ಗಮನ ಹರಿಸ್ತಾ ಇಲ್ಲ. ಇಲ್ಲಿ ಏನರ ನಜರ್ ಚುಕ್ಕಾಗಿ ಏನರ ಗೊತ್ತಿಲ್ದಂಗೆ ಯಾರು ಅಲ್ಲಿ ಕರೆಂಟ್ ಒಂದು ವೇಳೆ ತಪ್ಪಿಸಿದ್ರು, ಕಲೆಕ್ಷನ್ ಕೊಟ್ಟರು ಇಲ್ಲಿ ಅಪಾಯಕಾರಿ ಇದೆ. ಇಲ್ಲಿ ಮೇಲಾಧಿಕಾರಿಗಳು ಗಮನಕ್ಕೂ ತಂದರು, ಅವರು ಇನ್ನೂವರೆಗೂ ಈ ಕಂಬ ಬಂದು ಸರಿ ಮಾಡಿಲ್ಲ. ಇಲ್ಲಿ ಸ್ಥಳೀಯರ ಲೈಮನ್ರಾದ ದಾನಪ್ಪ ಹರ್ಜನ್ರವ್ರಿಗೂ ಹೇಳಿದರು, ಅವ್ರಿಗೂ ಏನೂ ಕ್ಯಾರ ಅಂತ ಇಲ್ಲ. ಸಂಬಂಧಪಟ್ಟ ಕೆಇಬಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಇದನ್ನು ಕಂಬ ನಡಬೇಕಾಗಿ ಈ ಸ್ಥಳೀಯರ ಆಕ್ರೋಶದಲ್ಲಿ ಹೇಳ್ತಕ್ಕಂಥ ಮಾತು.
ಕಂಚಿನೆಗಳೂರು ಗ್ರಾಮದ ರೈತನ ಹೊಲದಲ್ಲಿ ಬಿದ್ದ ಕರೆಂಟಿನ ಕಂಬ 110 12 ಕೆವಿ ಇದ್ದ ಕಂಬ ಬಿದ್ದಿದೆ. ಸುಮಾರು 15 ದಿನದಿಂದ 20 ದಿವಸ ಆಗಿದೆ. ಅದರಲ್ಲಿ ಕರೆಂಟ್ ಇದೆಯೋ ಇಲ್ಲವೋ ಗೊತ್ತಿಲ್ಲ. ರೈತನ ಹೊಲದಲ್ಲಿ ಅಕ್ಕಪಕ್ಕ ಮನೆ ಇದೆ. ಮನೆಯಲ್ಲಿ ಸಣ್ಣ ಮಕ್ಕಳು ಇದ್ದಾರೆ. ಒಂದು ವೇಳೆ ಕೆಇಬಿ ಅವರು ಗೊತ್ತಿಲ್ಲದೆ ಲೈನ್ ಚಾರ್ಜ್ ಮಾಡಿದಾಗ ರೈತರ ಜೀವನದ ಗತಿ ಏನು? ಸಂಬಂಧಪಟ್ಟ ಲೈನ್ಮನ್ ಅವರಿಗೂ ಹೇಳಿದರೆ ಕ್ಯಾರೆ ಅಂತ ಇಲ್ಲ. ಬೆಳಗಲ್ಪೇಟೆ ಗ್ರಿಡ್ ಸೆಕ್ಷನ್ ಅಧಿಕಾರಿಗಳಾದ ಗಿರೀಶ್ ಅವರಿಗೂ ಹೇಳಿದರೂ ಏನು ಪ್ರಯೋಜನವಾಗಿಲ್ಲ. ತಕ್ಷಣ ಅಧಿಕಾರಿಗಳು ಬಂದು ಸರಿಪಡಿಸಬೇಕು ಎಂದು ಹೊಲದಲ್ಲಿದ್ದ ರೈತರ ಆಕ್ರೋಶದಿಂದ ಹೇಳಿದ್ದಾರೆ. ರೈತರ ಜೀವನದ ಜೊತೆ ಅಧಿಕಾರಿಗಳು ಚೆಲ್ಲಾಟವಾಡುತ್ತಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಗಮನ ಹರಿಸಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ. Maruti NK, R5 News bureau, Haveri.
R5 News, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.